ಪ್ರಿಯ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಇವತ್ತು ಬಹಳ ಒಂದು ಅಚ್ಚರಿಯ ಸುದ್ದಿ ಏನಂದರೆ, ಭಾರತೀಯ ಜನತಾ ಪಕ್ಷದ ಒಂದು ಕಾರ್ಯಕರ್ತರಿಗೆ ಒಂದು ಬಂಪರ್ ಲಾಟ್ರಿ ವೀಕ್ಷಕರೇ. ಒಂದು ಬಂಪರ್ ಲಾಟ್ರಿ ಏನಂದರೆ, ಕಳೆದ ದಿನ ನಿನ್ನೆ ಅಮಿತ್ ಶಾ ಮತ್ತು ಮೋದಿ ಅವರು ಬಿ ಎಲ್ ಸಂತೋಷ್ ಅವರಿಗೆ ಒಂದು ಮೌಖಿಕ ಆದೇಶ ನೀಡಿದ್ದಾರೆ. ಯಾವ ಆದೇಶ ಅದು ನಿಮಗೆ ತುಂಬ ಕುತೂಹಲ ಮೂಡಿಸ್ತಾ ಇರ್ಬೋದು. ಪ್ರತಿಯೊಂದು ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದಲ್ಲಿ ಪ್ರತಿಯೊಂದು ಕಾರ್ಯಕರ್ತರು ತಲ್ಲೀನರಾಗಿ ತನುಮನದಂತ ದುಡಿದಂಥ ಶ್ರಮವಹಿಸಿ ಶಾಸಕರನ್ನು ಆರಿಸಿ ತಂದಂಥ ಕ್ಷೇತ್ರದಲ್ಲಿ ಅಲ್ಲಿ ನಾಮನಿರ್ದೇಶನ ಮಾಡೋದು, ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡೋದು, ಇದೊಂದು ಬಹಳ ಅಚ್ಚರಿಯ ಸುದ್ದಿ ವೀಕ್ಷಕರೇ. ಯಾಕೆಂದರೆ ಎಷ್ಟೋ ದಿನದಿಂದ ಕಾರ್ಯಕರ್ತರು ಕೇವಲ ಪೋಸ್ಟರ್ ಹಚ್ಚೋದು, ಮನೆ ಮನೆಗೆ ಹೋಗಿ ಓಟ್ ಹಾಕ್ಸೋದು, ಶಾಸಕರನ್ನ ಆರಿಸೋದು, ಮಂತ್ರಿಗಳನ್ನ ಮಾಡೋದು ಅಷ್ಟೇ ಮಾಡ್ತಾ ಇದ್ದಾರೆ. ಎಲ್ಲ ಪಕ್ಷದಲ್ಲಿಯೂ ಇದೊಂದು ಸಮಸ್ಯೆ ಇದೆ. ಆದರೆ ಈಗ ಭಾರತೀಯ ಜನತಾ ಪಕ್ಷ ಬಹಳ ತುಂಬ ಒಂದು ಕುತೂಹಲದಿಂದ, ಸಂತೋಷದಿಂದ, ಬಹಳ ಒಂದು ಮುತುವರ್ಜಿ ವಹಿಸಿ ಇದೊಂದು ಸೂಕ್ತ ಒಂದು ನಿರ್ಣಯ ತೆಗೆದುಕೊಂಡರೆ ಭಾರತೀಯ ಜನತಾ ಪಕ್ಷದ ಪ್ರಮುಖ ಕಾರ್ಯಕರ್ತರು ಇದರಿಂದ ಸಂತೋಷ ಪಡುವ ಅವಶ್ಯಕತೆ ಇದೆ. ಆ ಸಂತೋಷ ಪಡಲಿಕ್ಕೆ ಅಖಿಲ ಭಾರತ ಬಿ ಜೆ ಪಿಯ ರಾಷ್ಟ್ರೀಯ ಜಂಟಿ ಕಾರ್ಯದರ್ಶಿ, ಸಂಘಟನಾ ಕಾರ್ಯದರ್ಶಿ ಆದಂಥ ಬಿ ಎಲ್ ಸಂತೋಷ್ ಅವರು ಇನ್ನು ಎಲ್ಲರನ್ನೂ ಸಂತೋಷಪಡಿಸಬೇಕು. ಈ ಆ ಸಂತೋಷ್ ಅವರನ್ನು ಅರ್ಹ ಶಾಸಕರ ಹತ್ತು ಕ್ಷೇತ್ರದಲ್ಲಿ ಯಾರ್ಯಾರು ಎಷ್ಟೆಷ್ಟು ದುಡಿದಿದ್ದಾರೆ, ಮೂಲ ಬಿ ಜೆ ಪಿ ಅವರು ಯಾರು, ಅವರು ಎಷ್ಟು ಶ್ರಮ ವಹಿಸಿದ್ದಾರೆ, ಅವರಿಗೆ ನಾಮನಿರ್ದೇಶನದ ಪ್ರಮುಖ ಸ್ಥಾನಗಳನ್ನು ಕೊಡುವುದು, ನಿಗಮ ಮಂಡಳಿಗಳಲ್ಲಿ ಸ್ಥಾನವನ್ನು ಕಲ್ಪಿಸಿಕೊಡುವುದು. ಯಾವಾಗಲೂ ಎಷ್ಟೊಂದು ಸಾರಿ karnataka ದಲ್ಲಿ ಬಿ ಜೆ ಪಿ ಸರ್ಕಾರ ಬಂದಾಗ ಕಾರ್ಯಕರ್ತರು ಇದರಿಂದ ವಂಚಿತರಾದರು. ಕೆಲವೇ ಸೀಮಿತ ಕಾರ್ಮಿಕ ಕಾರ್ಯಕರ್ತರು ತಮ್ಮ ಒತ್ತಡ ಮತ್ತು ಪ್ರಭಾವ ಬೀರಿ ತೆಗೆದುಕೊಳ್ತಾ ಇದ್ರು. ಆದರೆ ಉತ್ತರ karnataka ದಲ್ಲಿ ಹಾಗೂ ದಕ್ಷಿಣ karnataka ದಲ್ಲಿ ಕೆಲವು ಮೂಲ ಬಿ ಜೆ ಪಿ ನಿವಾಸಿಗಳು, ಮೂಲ ಬಿ ಜೆ ಪಿ ಕಾರ್ಯಕರ್ತರು ಪಕ್ಷಕ್ಕಾಗಿ ಹಗಲಿರಳು ದುಡಿದಂಥ ಅನೇಕ ಕಾರ್ಯಕರ್ತರು ಪಾಪ ಮನೆಯಲ್ಲೇ ಕೂತ್ಕೊಂಡ್ಬಿಟ್ರು. ಅವರಿಗೆ ಯಾರೂ ಚುನಾವಣೆ ಬಂದ ತಕ್ಷಣ ಅಷ್ಟೇ ಮಾತಾಡೋರು, ಚುನಾವಣೆ ಬಂದ ನಂತರ ಯಾರೂ ಮಾತಾಡ್ತಾ ಇರಲಿಲ್ಲ ವೀಕ್ಷಕರೇ. ಇವತ್ತು ಅವರನ್ನು ಮಾತನಾಡಿಸುವಂಥ ಪರಿಸ್ಥಿತಿ ಒದಗಿ ಬಂದಿದೆ. ಅವರು ತಮ್ಮ ಸವಿಸ್ತಾರವಾದ ವಿವರವನ್ನು ತೆಗೆದುಕೊಂಡು ಬಿ ಎಲ್ ಸಂತೋಷ್ ಅವರನ್ನು ಕಾಂಟ್ಯಾಕ್ಟ್ ಮಾಡಬೇಕು. ಬಿ ಎಲ್ ಸಂತೋಷ್ ಅವರು ರೆಕಮೆಂಡ್ ಮಾಡಿದರೆ karnataka ರಾಜ್ಯದ ಅರ್ಹ ಶಾಸಕರ ಕ್ಷೇತ್ರಗಳಲ್ಲಿ ಹೆಚ್ಚಿನ ಪ್ರಮುಖ ಸ್ಥಾನವನ್ನು ಬಿ ಜೆ ಪಿ ಕಾರ್ಯಕರ್ತರಿಗೆ ನೀಡಲಾಗುವುದು ವೀಕ್ಷಕರೇ. ಅದಕ್ಕೆ ಈಗ ಆರಿಸಿ ಬಂದ ಅರ್ಹ ಶಾಸಕರ ಶಿಫಾರಸು ಬೇಕೋ ಬೇಡವೋ ಅನ್ನೋದು ನಿರ್ಣಯ ಮಾತ್ರ ಬಿ ಎಲ್ ಸಂತೋಷ್ ಅವರು ತೆಗೆದುಕೊಳ್ತಾರೆ ವೀಕ್ಷಕರೇ. ಯಾಕಂದರೆ ಪಾಪ ನಾವು ನೋಡ್ತಾ ಇದ್ದೀವಿ, ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಬಿ ಜೆ ಪಿ ಕಾರ್ಯಕರ್ತರಾಗಿ ಕೇವಲ ಹಲಿಗೆ ಬಾರಿಸೋದು, ಪೋಸ್ಟರ್ ಹಚ್ಚೋದು, ಮನೆ ಮನೆಗೆ ಹೋಗಿ ಓಟ್ ಹಾಕ್ಸೋದು, ಇದನ್ನೇ ಮಾಡ್ತಾ ಬಂದರು. ಆದರೆ ಅವರು ಪಾಪ ತಮ್ಮ ಆಯುಷ್ಯ ಕೊನೆಯವರೆಗೆ ಬಂದರೂ ಸಹಿತ ಅವರಿಗೆ ಯಾವುದೇ ನಾಮನಿರ್ದೇಶನದ ಸ್ಥಾನಮಾನ, ನಿಗಮ ಮಂಡಳಿಯ ಸ್ಥಾನಮಾನ ಸಿಕ್ಕಿಲ್ಲ ವೀಕ್ಷಕರೇ. ವಾಮ ಮಾರ್ಗದಿಂದ ಬಂದಂಥ, ಮೊನ್ನೆ ಮೊನ್ನೆ ಬಂದಂಥವರು ದಿಢೀರನೆ ಅಧ್ಯಕ್ಷ ಸ್ಥಾನ, ಗೂಟದ ಕಾರು, ದೊಡ್ಡ ದೊಡ್ಡ ಐಷಾರಾಮಿ ಬಂಗ್ಲೆಗಳು, ವಿಮಾನಯಾನ, ಇಂಥವೆಲ್ಲ ಫೆಸಿಲಿಟೀಸ್ಗಳನ್ನ ಪಡ್ಕೊಂಡ್ರು. ಈ ಪಾಪ ಮೂಲ ಬಿ ಜೆ ಪಿಯವರು ಅದನ್ನು ನೋಡ್ತಾ ಕೂತ್ಕೊಂಡ್ಬಿಟ್ರು. ಆದರೆ ಈಗ ಕಾಲ ಬದಲಾಗಿದೆ. ಈಗ ಮುಂದಿನ ಸಂಘಟನೆಗೆ ದೆಹಲಿಯಲ್ಲಿ ಹೇಗೆ ಬಿ ಜೆ ಪಿಗೆ ಒಂದು ಹೊಡೆತ ಬಿತ್ತು, ಇನ್ನು ಮುಂದೆ ಕಾರ್ಯಕರ್ತರಿಗೆ ಅನ್ಯಾಯ ಆಗಬಾರ್ದು, ಕಾರ್ಯಕರ್ತರನ್ನೇ ನಮ್ಮ ಭದ್ರ ಬುನಾದಿ, ಪಕ್ಷದ ಬುನಾದಿ ಅವರೇ, ಅವರೇ ಪಕ್ಷವನ್ನು ಸಂಘಟಿಸುವವರು. ಅದಕ್ಕಾಗಿ ಆ ಕಾರ್ಯಕರ್ತರಿಗೆ ಮನ್ನಣೆ ಮಾಡಿ ಅವರಿಗೆ karnataka ರಾಜ್ಯದ ಪ್ರಮುಖ ನಿಗಮ ಮಂಡಳಿಗಳಲ್ಲಿ ನಾಮನಿರ್ದೇಶನ ಮಾಡುವಗೋಸ್ಕರ ಇದರಿಂದ ಕಾರ್ಯಕರ್ತರು ಬಹಳ ಸಂತೋಷದಿಂದ ತಮ್ಮೆಲ್ಲ ಸಹ ವಿವರಗಳನ್ನು ತೆಗೆದುಕೊಂಡು ನಿಮ್ಮ ಯಾವ ಮುಖಂಡರಿದ್ದಾರೆ, ನಿಮ್ಮ ಬಿ ಜೆ ಪಿಯ ಯಾರು ಮೂಲ ಮುಖಂಡರಿದ್ದಾರೆ ಅವರನ್ನು ಕಾಂಟ್ಯಾಕ್ಟ್ ಮಾಡಿದರೆ ಎಲ್ಲವೂ ಸುಗಮ ಆಗುತ್ತೆ. ನೀವು ಕೂತ್ಕೊಂಡು ನಮಗೆ ಕೊಡ್ತಾರೆ, ಮನೆಗೆ ಬರುತ್ತೆ ಅಂತ ದಯವಿಟ್ಟು ಮಾಡಬೇಡಿ. ನೀವು ಅದಕ್ಕೆ ಪ್ರಯತ್ನ ಮಾಡಬೇಕು, ಪದೇ ಪದೇ ರಾಜಧಾನಿ ಟಚ್ದಲ್ಲಿರಬೇಕು. ಆವಾಗ ಅಲ್ಲಿ ಶಾಸಕರು ಶಿಫಾರಸು ಮಾಡಬೇಕು, ಏನು ಮಾಡಬೇಕು ಅನ್ನೋದು ನಿರ್ಣಯ ಗೊತ್ತಾಗುತ್ತೆ. ಇದೊಂದು ಬಹಳ ಕಾ ಬಿ ಜೆ ಪಿಯ ಒಂದು ಮೂಲ ಬಿ ಜೆ ಪಿಯ ಕಾರ್ಯಕರ್ತರಿಗೆ ಹಾಗೂ ಅರ್ಹ ಶಾಸಕರಲ್ಲಿ ಅರ್ಹ ಶಾಸಕರನ್ನು ಆರಿಸಿ ತಂದಂಥ ಪ್ರಮುಖ ಧುರೀಣರನ್ನು ಸಹಿತ ಆಯ್ಕೆ ಮಾಡೋರಿದ್ದಾರೆ. ಅವರ ವಿವೇಚನೆಗೆ ಬಿಟ್ಟ ವಿಷಯ. ಪ್ರಯತ್ನಿಸಿ ವೀಕ್ಷಕರೇ, ಪ್ರಯತ್ನಿಸಿ ಬಿ ಜೆ ಪಿ ಕಾರ್ಯಕರ್ತರೇ, ವೀಕ್ಷಕರೇ, ಇದು ಬಹಳ ಅತ್ಯಮೂಲ್ಯವಾದ ಸುದ್ದಿ, ನೀವು ವೀಕ್ಷಿಸಿ. ನಮಸ್ಕಾರ.